ಬಿಗ್ ಬಾಸ್ ಅಲ್ಲಿ ಗುಡ್ ಪಾಲಿಟಿಕ್ಸ್ ಬ್ಯಾಡ್ ಪಾಲಿಟಿಕ್ಸ್ ಅನ್ನೋ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ.
ಹಾಂ,
ಎ ಗ್ರೂಪ್ ಬಿ ಗ್ರೂಪ್. ಈ ಎ ಗ್ರೂಪ್ ಅಲ್ಲಿರೋ ಕಂಟೆಸ್ಟೆಂಟ್ಗಳೆಲ್ಲ ಬಿ ಗ್ರೂಪ್ ಕಂಟೆಸ್ಟೆಂಟ್ಗಳು ಬೈಯೋದು, ಬಿ ಗ್ರೂಪ್ ಕಂಟೆಸ್ಟೆಂಟ್ಗಳೆಲ್ಲ ಎ ಗ್ರೂಪ್ ಕಂಟೆಸ್ಟೆಂಟ್ ಬೈಯೋದು. ಈಗ ಎ ಗ್ರೂಪ್ ಮತ್ತೆ ಬಿ ಗ್ರೂಪ್ ಅಂದ್ರೆ ಯಾರಾದ್ರೆ ವಿನಯ್ ಮತ್ತೆ ಕಾರ್ತಿಕ್ ತರ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಸಂಗೀತ ಕಿಚ್ಕ ಪಚ್ಕ ತರ ಅಂದ್ರೆ ಇಲ್ಲೂ ಅಂತಾಳೆ ಅಲ್ಲೂ ಅಂತಾಳೆ. ಯಾರನ್ನ ನಂಬೋದು ಯಾರನ್ನ ಬಿಡೋದು ನಿಂಗೆ ಅನ್ಸುತ್ತೆ? ನೀನ್ ನೋಡಿದ್ಯಾ?
ನೋಡಿದ್ದೀನಿ.
ಏನ್ ಅನ್ಸುತ್ತೆ ಅದೆಲ್ಲ ನೋಡಿದಾಗ?
ಅವೆಲ್ಲ ನೋಡಿದಾಗ ಏನು ಅನ್ಸುತ್ತಂದ್ರೆ, ಇವತ್ತು ನಮ್ಮ ಜೊತೆ ಇರುತ್ತೆ ಇದು ಬೇರೆಯವ್ರ ಬಗ್ಗೆ ಮಾತಾಡೋರೆ, ನಾಳೆ ಅವ್ರ ಹತ್ರ ಹೋಗಿ ನಮ್ಮ ಬಗ್ಗೆ ಹೇಳೋರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ ಹಾ
ಇವತ್ತು ನಾನು ನಿಮ್ಮ ಹತ್ರ ಒಂದು ಸೀಕ್ರೆಟ್ ಹೇಳಿರ್ತೀನಿ ಅಂತಂತಂದರೆ, ಇವತ್ತು ನಾನು ನಿಮ್ಮ ಬಗ್ಗೆನ ನಾನು ಬೇರೆಯವ್ರ ಹತ್ರ ಹೋಗಿ ಹೇಳ್ತೀನಿ, ಸರಿನಾ?
ಹಾ ಹಾ ಸರಿ,
ಅವನು ಹೋಗಿ ಏನು ಮಾಡ್ತಾನೆ, ಬೇರೆಯವ್ರ ಹತ್ರ ಅವನು ಹೋಗಿ ಹೇಳ್ತಾನೆ.
ಓಕೆ.
ಅವನು ಇವನು ಹೇಳ್ದ ಅಂತ ಬಂದು ನನ್ನ ಹತ್ರ ಹೇಳ್ತಾನೆ.
ಓ, ಅಂದ್ರೆ ಫಿಟ್ಟಿಂಗ್ ಇಡ್ತಾರೆ, ಅಲ್ಲೂ ಇರ್ತಾರೆ ಇರ್ತಾರೆ.
ತಂದಿಕ ತಮಾಷೆ ನೋಡೋ ಥರ ಮಾಡ್ತಾರೆ.
ಹಾಂ,
ಈ ಮೂರನೇವ್ರಿಗೆ ಏನು ಲಾಭ ಅಂತಂದರೆ, ಇವರಿಬ್ರು ಕಿತ್ತಾಡಲಿ, ನಾನು ಅದನ್ನು ನೋಡಿ ಮಜಾ ತಗೊಳ್ಳೋಣ ಅಂತ ಇನ್ನೊಬ್ಬಂದು ಪ್ಲ್ಯಾನು.
ಓಕೆ ಓಕೆ.
ಆ ಥರ ನಡೀತದೆ.
ಯಾರಿರ್ಬೋದು ಆ ಥರ ಆ ವ್ಯಕ್ತಿ?
ಆ ಥರ ಅಂದರೆ ತುಕಾಲಿ ಸಂತೋಷ್ ಅವ್ರು ಇರ್ಬೋದು.
ಅದಕ್ಕೆ ತುಕಾಲಿ ಅಂತಾನೆ ಫುಲ್ ಫೇಮಸ್ ಅವರು.
ತುಕಾಲಿ ಅಂತಲೇ ಫೇಮಸ್ ಅವರು.
ನಿನ್ನೆ ಬೇರೆ ಏನೋ ಹೇಳ್ತಾರೆ, ನಾನು ನಮ್ರತ ಏನೋ ನಾಮಿನೇಟ್ ಮಾಡಿದ್ದಕ್ಕೆ ಏನಂತ, ಅಯ್ಯೋ ಅವಳ ಬೇಡಪ್ಪ, ಅವಳು ಸವಾಸ ಬೇಡ, ಅವಳನ್ನ ಮಾತು ಆಡ್ಸಲ್ಲ, ನಂಗೆ ಅವಳು ಸವಾಸ ಬೇಡ, ಏನೋ ಹಿಂಗೆ ಅವ್ನು ಡೈಲಾಗ್ ಹೊಡಿತಾ ಇದ್ದ. ಅದೆಲ್ಲ ನೋಡ್ದಾ?
ನೋಡಿದೆ ಬ್ರದರ್, ಈಗ ಆ ಸಂತೋಷ್ ಅವರು ಅದೇ ನಿನ್ನೆ ಹೇಳಿದ್ದು, ಅದೇ ಒಂದು ವಾರ ಒಂದು 2 ವಾರದಿಂದ ಆ ಅವಳ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಈ ಮಾತು ಬರಲೇ ಅಲ್ವೇ ಅಲ್ಲಿ? ಮತ್ತೆ ಯಾಕೆ ಅವನು ಹಂಗಂದ?
ಹಾಂ,
ಯಾಕಂದರೆ ಅವನದು ಸತ್ಯ ಅವಳಿಗೆ ಗೊತ್ತಾಗಿದೆ, ಅವಳು ಟ್ರೂತ್ ಬಾಯ್ ಬಿಟ್ಟಿದ್ದಾಳೆ, ಅದಕ್ಕೆ ಅವಳ ಹತ್ರ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಆ ಥರ ಮಾತಾಡ್ತಿದ್ದಾನೆ ಅವನು.
ಓಕೆ ಓಕೆ. ಇವಾಗ ವಿನಯ್ ಅಬ್ಸರ್ವ್ ಮಾಡಿದ್ರಲ್ಲ, ವಿನಯ್ ಹೆಂಗೆ ಅಂತಂದ್ರೆ ಒಂದು ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಂತ ಹೇಳ್ತಾರೆ, ಇನ್ನೊಬ್ಬ ಇಲ್ಲ ಖಡಕ್ಕಾಗಿ ಹಂಗೆ ಇರಬೇಕು ಅಂತ ಹೇಳ್ತಾರೆ, ಇನ್ ಕೆಲವರು ಹೇಳ್ತಾರೆ ಓವರ್ ಆಗಿ ಆಡ್ತವನೆ ಅಂತ ಅನ್ಸುತ್ತೆ. ಏನ್ ಅನ್ಸುತ್ತೆ ನಿಂಗೆ?
ಈಗ ಓವರಾಗಿ ಆಡ್ತಾನೆ ಅಂತಂದರೆ ಅವ್ರ ಗೇಮ್ ಅವರು ಆಡ್ತವ್ರು ಬ್ರದರ್. ಈಗ ನಾವು ಅವ್ರ ಮೇಲೆ ಹೇಳೋಕ್ಕಾಗಲ್ಲ, ಇವ್ರ ಮೇಲೆ ಹೇಳೋಕ್ಕಾಗಲ್ಲ.
ಹಾಂ
ಅವ್ನ ಗೇಮ್ ಅವ್ನು ಏನು ಆಡಬೇಕು, ಅವ್ನ ಟ್ರೂತು ಅಲ್ಲಿ ಎಲ್ಲಿ ಬಾಯಿ ಬಿಚ್ಚಬೇಕು ಅಲ್ಲಿ ಬಾಯಿ ಬಿಚ್ತವನೆ.
ಹ್ಞೂ ಹ್ಞೂ
ಬೇರೆಯವ್ರ ಥರ ಎಲ್ಲೋ ನಡೆದಿದ್ನ ತೊಗೊಂಬಂದು ಮಧ್ಯದಲ್ಲಿ ಹೇಳಲ್ಲ. ಈಗ ನೀವು ಜಗಳ ಆಡೈತಂದ್ರೆ ಇಲ್ಲೇ ಕ್ಲಾರಿಫಿಕೇಶನ್ ಆಗ್ಬೇಕು ಆ ಮಾತು.
ಹ್ಞೂ
ಆ ಥರ ಅವನು ರಫ್ ಆ್ಯಂಡ್ ಟಫಲ್ಲಿ ಕಿರ್ಚ್ಕೊಂಡು ಮಾತಾಡ್ತಾನೆ.
ಓಕೆ.
ಅವ್ನು ಕಿರ್ಚಿದ್ರೆ ಎಲ್ಲರೂ ಎದ್ರುಕೊಂಡ್ಬಿಡ್ತಾರೆ ಅಂತ ಅವ್ನ ಪ್ಲ್ಯಾನು.
ಓ, ಹಂಗಂದ್ರೆ ಬೇಕು ಅಂತ ಕಿರಿಸ್ತಾ ಇದ್ದಾನೆ ಅಂತ ಲೆಕ್ಕ ಇಲ್ಲಿ.
ಬೇಕು ಅಂತ ಯಾರು ಯಾರು ಸುಮ್ಮನೆ ಕಿರ್ಚಕ್ಕೆ ಹುಚ್ಚ ಹೇಳಿ?
ಹಾಂ, ಹಂಗಂದ್ರೆ ಡಾಮಿನೆನ್ಸ್ ತೋರಿಸ್ತಾ ಇದ್ದಾನೆ ಅವನು, ನಂದೇ ದೊಡ್ಡದು ಅಂದ್ಬಿಟ್ಟು. ಎಷ್ಟು ದೊಡ್ಡದೋ ಗೊತ್ತಿಲ್ಲ ಅದು. ಕಾರ್ತಿಕ್ಕು ಹಂಗೇನೆ ಸ್ವಲ್ಪ ಸೈಲೆಂಟ್ ಆಗೋನೆ, ಸ್ವಲ್ಪ ವೈಲೆಂಟ್ ಆಗೋನೆ, ಒಂದು ಸ್ವಲ್ಪ ಬೈತಾನೆ ಆಯ್ತು, ಏನೇನೋ ಮಾಡ್ತಾ ಇರ್ತಾನೆ. ಒಂಥರ ಚಿತ್ರಾನ್ನ ಮೆಂಟಾಲಿಟಿ ಅಂತ ಅನಿಸ್ತಿಲ್ವಾ?
ಕಾರ್ತಿಕ್ ಅಂದರೆ ಸಂಗೀತ ಜೊತೆ ಇದ್ದಿದ್ದು, ಸಂಗೀತನ ಹಿಂದೆ ಹೋದ್ರೆ ಅವ್ರು ಏನೂ ಆಗಲ್ಲ, ಅವ್ರು ನಮಗೆ ಇಕ್ತಾರೆ ಅಂತ ಗೊತ್ತು. ಅದಕ್ಕೆ ಸಂಗೀತನ ಬಿಟ್ಟು ದೂರ ಆಗಿ ಈಗ ಇವಾಗ real Bigg Boss content Karthik ಅವ್ರು ಗೇಮ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ.
ಅಂದರೆ ಕಾರ್ತಿಕ್ಕು ಒಂದು ಗೆಲ್ಲೋ ಮೂಮೆಂಟ್ ಎಲ್ಲ ಇದೆ ಅನ್ನೋ ಥರದಲ್ಲಿ ಎಲ್ಲರೂ ಅಂದ್ಕೊಂಡಿದ್ದಾರೆ.
ಹಾಂ, ಎಲ್ಲ ಇದೆ. ಈಗ ಕಾರ್ತಿಕ್ಗೂ ವಿನಯ್ ಕಾಂಪಿಟೇಷನ್ ಅಂತ ಹೇಳ್ತಾರಲ್ಲ, ಅವರಿಬ್ರು ಇವಾಗ ನಿಜವಾದ ಗೇಮ್ ಸ್ಟಾರ್ಟ್ ಮಾಡೋರು ಅಂದರೆ ಇನ್ನು ಲಾಸ್ಟ್ ಅಂದರೆ ಒಂದು ವಾರದಿಂದ ಇವಾಗ ನಿಜವಾದ ಗೇಮ್ ಸ್ಟಾರ್ಟ್ ಮಾಡೋರು.
ಹಾಂ,
ಈಗ ಸಂಗೀತ ಅವ್ರ ಜೊತೆ ಈಗ ನಾವು ಬಿಗ್ ಬಾಸ್ ಟಿವಿ ನೋಡ್ತಾರೆ, ಕಾರ್ತಿಕ್ ಅವರು ಯಾವಾಗಲೂ ಸಂಗೀತ ಅವ್ರ ಜೊತೆ ಇರ್ತಾಯಿದ್ರು.
ಹೌದು.
ಬಟ್ ಇವಾಗ ವಿನಯ್ ಅವ್ರ ಜೊತೆ ಎಲ್ಲರೂ ಮನೆಯವ್ರ ಜೊತೆ ಇವಾಗ ಇರ್ತಾರೆ, ಅವಾಗ ಇರಲಿಲ್ಲ.
ಹಾಂ, ಓಕೆ. ಇವಾಗ ಇನ್ನೊಂದು ಏನಪ್ಪ ಪಾಯಿಂಟ್ ಅಂದರೆ, ಮೊನ್ನೆ ಯಾವುದೋ ಒಂದು ವೀಡಿಯೋ ನೋಡಿದೆ, ತನಿಷಾಗೆ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಆಗ್ಬಿಟ್ಟಿದೆ ಹೊರಗಡೆ. ಫೇಸ್ ಅದು ಒಂದು ಮುಖವಾಡ ಹಾಕೊಂಡು ತನಿಷಾ ಅಂದರೆ ನನಗೆ ಇಷ್ಟ ಅಂತ ಅಂದ್ಬಿಟ್ಟು ಇನ್ನೊಂದಷ್ಟು ವಿಡಿಯೋ ನೋಡಿದೆ ನಾನು. ತನಿಷಾಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತದೆ, ತನಿಷಾನೇ ಗೆಲ್ಲಬೇಕು, ತನಿಷಾ ಏನಂದರೆ ಒಂದು ಸ್ಟ್ರೇಟ್ ಕಟ್ ಪಾಯಿಂಟ್ಗೆ ಹೇಳ್ತಾಳೆ, ಬೇರೆಯವ್ರ ಥರ ಈ ಕಡೆ ಆ ಕಡೆ ಮಾತಾಡಲ್ಲ, ನನಗೆ ತನಿಷಾ ಹತ್ರ ಆ್ಯಟಿಟ್ಯೂಡ್ ಅವ್ರು ಗೆಲ್ಲಬೇಕು ಅಂತ ಒಂದಷ್ಟು ಜನ ಇದೆ. ನೀನು ನೋಡಿದೆ ತನಿಷಾ ಆ್ಯಟಿಟ್ಯೂಡ್ ಏನು ಅನ್ಸುತ್ತೆ ನಿನಗೆ?
Tanisha attitude ಈಗ ನೋಡಿ, ಅವಳ ಓಟ್ನ ಮನೇಲಿರೋ ಕಂಟೆಸ್ಟೆಂಟೇ ಹಾಕಿರೋದು.
ಓಕೆ,
ಕಂಟೆಸ್ಟೆಂಟ್ ಓಟ್ನ ತಗೊಂಡು ಅವ್ರ ಕಂಟೆಸ್ಟೆಂಟ್ಗೆ ನಿನ್ನೆ ಒಂದು ರೇಟಿಂಗ್ ಕೊಟ್ಟರು ಅಮೌಂಟಿಂದು.
ಹೌದು ಹೌದು,
ಕಂಟೆಸ್ಟೆಂಟ್ ಅವಳು ಏನು ಮಾಡಿದ್ಲು, ಎಲ್ಲರಿಗೂ ಈಕ್ವಲ್ ಕೊಟ್ಟು ನಾನು ಸ್ವಲ್ಪ ಜಾಸ್ತಿ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ಲು. ಬಟ್ ಅವಳು ಅದೇ ಉಲ್ಟಾ ಹೊಡಿತು, ಎಲ್ಲರಿಗಿಂತ ಕಮ್ಮಿ ಅವಳಿಗೆ ಸಿಕ್ತು.
ಓಕೆ, ಹ್ಞೂ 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 ಹ್ಞೂ
ಅವಳ ಆ್ಯಟಿಟ್ಯೂಡ್ ಹೆಂಗೈತೆ ಅಂತಂದರೆ, ಇವತ್ತು ನಾನು ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ಬಿಗ್ ಬಾಸಲ್ಲಿ ಯಾರು ಟಾಪ್ ಫುಲ್ ಏರ್ ನಡೀತಿದ್ರೋ ಅವ್ರ ಜೊತೆ ಇದ್ಕೊಂಡು ಎದುರುಗಡೆ ಇರೋರ್ನ ಇದು ಮಾಡೋದು.
ಹ್ಞೂ ಡಮ್ಮಿ ಮಾಡೋದು.
ಅವ್ರು ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಇಷ್ಟು ದಿನ ಬಂದರು. ಬಟ್ ಇವಾಗ ಹೆಂಗಿದೆ ಅಂದರೆ, ಆ ಪ್ಲ್ಯಾನಲ್ಲಿ ಲೀಡಿಂಗ್ ಆಗಿರೋದು ಅವಳಾಗ್ಬಿಟ್ಟವಳೆ.
ಓಕೆ, ಓ ಹಂಗಂದ್ರೆ ನೆಕ್ಸ್ಟು ಇನ್ನೊಂದಷ್ಟು ಹೇಳ್ತಾ ಇದ್ದಾರೆ ಜನ ಏನಂತಂದರೆ ಟಾಪ್ 3 ಕಂಟೆಸ್ಟೆಂಟ್ಸ್ಗಳು ಬರ್ತಾರಪ್ಪ, ಟಾಪ್ 3ನಲ್ಲಿ ಏನೋ ವಿನಯ್ ಅಂತೂ ಔಟ್ ಆಫ್ ಆರ್ಡರು, ಕಾರ್ತಿಕ್ ಇರ್ತಾನೆ, ಆಮೇಲೆ ತನಿಷಾ ಇರ್ತಾಳೆ, ಮತ್ತೆ ಡ್ರೋನ್ ಪ್ರತಾಪ್ ಇರ್ತಾನೆ ಅಂತ ಒಂದು ಮಾತಿದೆ.
ಹಾಂ,
ಸೊ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಡ್ರೋನ್ ಪ್ರತಾಪ್ ಪ್ರತಿ ಒಂದು ವಿಚಾರದಲ್ಲೂ ಕೂಡ ಸೈಲೆಂಟ್ ಆಗಿರ್ತಾನೆ. ಸೈಲೆಂಟ್ ಆಗಿರೋನು ಹೆಂಗಪ್ಪ ಲಾಸ್ಟ್ವರೆಗೂ ಬರ್ತಾನೆ ಅಂತ ಒಬ್ಬರು ಒಂದಷ್ಟು ಜನ ಪ್ರಶ್ನೆ ಇದೆ. ಅದಕ್ಕೆ ನಿಮ್ಗೇನು ಅನ್ಸುತ್ತೆ?
ಈಗ ಸೈಲೆಂಟಾಗಿ ಅಂತಂದ್ರೆ ಇಷ್ಟು ದಿನ ಅವ್ರೇನು ಡ್ರೋನ್ ಪ್ರತಾಪ್ ಅವ್ರು ಸೈಲೆಂಟ್ ಆಗಿದ್ರು, ಅದು ಬುದ್ಧಿವಂತಿಕೆಯಿಂದ ಎಲ್ಲರನ್ನೂ ಹೊಡ್ಕೊಂಡ್ ಬಂದಿರೋ ಗೇಮ್ ಇದು.
ಓಕೆ,
ಈ ವಾರ ಏನು ಆಡ್ತಾರ ಅವ್ರ ಗೇಮು, ಇವಾಗ ನೋಡಿ ಹುಲಿ ಸೈಲೆಂಟ್ ಆಗಿದೆ ಅಂದಮೇಲೆ ಅದು ಏನು ಮಾಡೋಕ್ಕೆ ರೆಡಿ ಇಲ್ಲ, ಬೇಟೆ ಆಡೋಕ್ಕೆ ಶುರು ಆಗಿದೆ ಅಂತ ಅರ್ಥ.
ಹಾಂ,
ಅದೇ ಪ್ರತಾಪ್ ಅವರು ಈ ವಾರ ಈ 3 ವಾರ ಅವ್ರು ಏನು ಆಟ ಆಡಬೇಕು ಆ ಆಟನ ಇಲ್ಲಿ ತೋರಿಸ್ತಾರೆ.
ಹ್ಞೂ
ಅಂದರೆ ನಮಗೆ ಎಲ್ಲಿ ನೀರು ಕುಡಿಬೇಕು ಅನ್ಸುತ್ತೋ ಅಲ್ಲಿ ನಾವು ನೀರು ಕುಡಿತೀವಿ, ನಮ್ಗೆ ಎಲ್ಲಿ ನೀರು ಕುಡಿಬೇಕು ಅನ್ಸಲ್ವೋ ಅಲ್ಲಿ ಸೈಲೆಂಟ್ ಆಗಿರ್ತೀವಿ, ನೀರು ಬರೋವರೆಗೂ ಕಾಯ್ತೀವಿ.
ಹ್ಞೂ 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 ಹ್ಞೂ.
ಅದು ಅವ್ರ ಪ್ಲ್ಯಾನ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.